ಹಲೋ ಎವ್ರಿವನ್, ನಲವತ್ನಾಲ್ಕನೇ ಪ್ರಶ್ನೆಯನ್ನ ನೋಡೋಣ. ಕೊಟ್ಟಿರುವ ಚಿತ್ರದಲ್ಲಿ ವ್ಯಕ್ತಪಡಿಸಿದಂತೆ ದೃಷ್ಟಿದೋಷವನ್ನು ಹೊಂದಿರುವ ವ್ಯಕ್ತಿಯು ಮೈನಸ್ ಎರಡು ಪಾಯಿಂಟ್ ಸೊನ್ನೆ ಡಿ ಸಾಮರ್ಥ್ಯ ಹೊಂದಿರುವ ಮಸೂರದ ಕನ್ನಡಕವನ್ನು ಖರೀದಿಸಿದ್ದಾನೆ. ಆ ವ್ಯಕ್ತಿಯ ದೃಷ್ಟಿದೋಷ ಪರಿಹಾರಕ್ಕೆ ಈ ಮಸೂರ ಸೂಕ್ತವೇ? ವಿಶ್ಲೇಷಿಸಿ. ಸೊ ಇಲ್ಲಿ ವ್ಯಕ್ತಿ ಮೈನಸ್ ಎರಡು ಪಾಯಿಂಟ್ ಡಿ ಸಾಮರ್ಥ್ಯ ಹೊಂದಿರುವ ಮಸೂರದ ಕನ್ನಡಕವನ್ನ ಖರೀದಿಸಿದ್ದಾನೆ. ಅಂದ್ರೆ ಮೈನಸ್ ಎರಡು ಪಾಯಿಂಟ್ ಡಿ ಇದೆ ಅಂತ ಅಂದ್ರೆ ಅದು ನಿಮ್ನ ಮಸೂರ ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಆದ್ರೆ ಇಲ್ಲಿ ನೀವು ಚಿತ್ರವನ್ನ ಗಮನಿಸಿದ್ರೆ ಇಲ್ಲಿ ಪ್ರತಿಬಿಂಬ ಉಂಟಾಗಿರೋದು ಪ್ರತಿಬಿಂಬ ಉಂಟಾಗಿರೋದು ಅಕ್ಷಿಪಟಲದ ಅಕ್ಷಿಪಟಲದ ಹಿಂಭಾಗದಲ್ಲಿ ಉಂಟಾಗಿದೆ. ಹಿಂಭಾಗದಲ್ಲಿ ಪ್ರತಿಬಿಂಬ ಉಂಟಾಗಿದೆ. ಹಾಗಿದ್ಮೇಲೆ ಇದು ದೂರದೃಷ್ಟಿ ಆಯಿತು. ಸೊ ದೂರದೃಷ್ಟಿಯನ್ನ ಸರಿಪಡಿಸೋದಿಕ್ಕೆ ಪೀನ ಮಸೂರದ ಅಗತ್ಯ ಇದೆ. ಆದ್ದರಿಂದ ಇಲ್ಲಿ ಅವನು ಖರೀದಿ ಮಾಡಿದಂತಹ ಒಂದು ಕನ್ನಡಕ ಏನಿದೆ ಇದು ಸೂಕ್ತ ಅಲ್ಲ. ಬದಲಿಗೆ ಪೀನ ಮಸೂರವನ್ನ ಹೊಂದಿರುವಂತಹ ಕನ್ನಡದ ಕನ್ನಡಕವನ್ನ ಅವನು ತಗೊಂಡ್ರೆ ಈ ದೋ ದೃಷ್ಟಿದೋಷಕ್ಕೆ ಪರಿಹಾರ ಸರಿಯಾಗಿರತ್ತೆ.